ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಸೊ ಇವತ್ತು ನಾನು ವಿವಿಧ ಕ್ರೀಡೆಯಲ್ಲಿ ಬಳಸುವ ಪದಗಳ ಬಗ್ಗೆ ಕ್ಲಾಸ್ ತೊಗೋತೀನಿ ಸೊ ಯಾರೂ ಮಿಸ್ ಮಾಡ್ಕೋಬೇಡಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿರಿ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು ಸೊ ಇದ್ರ ಮೇಲೆ ತುಂಬ ಸಾರಿ ಪ್ರಶ್ನೆಗಳು ಕೇಳಿದ್ದಾರೆ ಇನ್ನೂ ಯಾರ್ಯಾರು ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ ಹೋಗಿ ಜಾಯ್ನ್ ಆಗಿ ಸೊ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಫುಟ್ಬಾಲ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಕಾರ್ನರ್ ಕಿಕ್ ಡ್ರಿಬಲ್ ಡೈರೆಕ್ಟ್ ಫ್ರೀ ಕಿಕ್ ಡ್ರಾಪ್ ಕೀಪ್ ಪೌಲ್ ಗೋಲ್ ಕಿಕ್ ಹ್ಯಾಟ್ರಿಕ್ ಸೊ ಇದು ಹ್ಯಾಟ್ರಿಕ್ ಪದನೂ ಕೇಳಿದ್ದಾರೆ ಅನಿಸುತ್ತೆ ಸೊ ತುಂಬ ಸಾರಿ ಕೇಳಿದ್ದಾರೆ ಹೆಂಡಿಂಗ್ ಲಾನ್ ಬಾಲ್ ಆಫ್ಸೈಡ್ ಪೆನಾಲ್ಟಿ ಪೆನಾಲ್ಟಿ ಪದ ಕೂಡ ಕೇಳಿದ್ದಾರೆ ಪೆನಾಲ್ಟಿ ಕಿಕ್ ಸ್ಕೂಪ್ ಸ್ಟಾಪರ್ ಟ್ರೆಪ್ಸಿಂಗ್ ರೈ ಬ್ರೇಕರ್ ಥ್ರೋ ಇನ್ ಎಲ್ಲೋ ಕಾರ್ಡ್ ನೆಕ್ಸ್ಟ್ ಪಾಯಿಂಟ್ ಗಾಲ್ಫ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಲೋಗಿ ಬಂಕರ್ ನೋಡಿ ಸ್ನೇಹಿತರೆ ಬಂಕರ್ ಪದ ತುಂಬ ಸಾರಿ ಕೇಳಿದ್ದಾರೆ ಸೊ ನೋಟ್ ಮಾಡ್ಕೊಳ್ಳಿ ಕಾಟಿ ಕೋರ್ಸ್ ಕ್ಲಬ್ ಡಾರ್ಮಿ ಫೇರ್ವೆ ಫೋರ್ವಾಲ್ ಗಫರ್ ಸಮ್ ಗ್ರಿಡ್ ಹೋಲ್ಸ್ ಲಿಂಕ್ಸ್ ನಿಬ್ಲಿಕ್ ಫುಟ್ ಟಫ್ ಟಿ ಥ್ರೀ ಸಮ್ ನೆಕ್ಸ್ಟ್ ಪಾಯಿಂಟ್ ಕ್ರಿಕೆಟ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಆ್ಯಶಸ್ ಬ್ಯಾಟ್ಸ್ಮನ್ ಬೌನ್ಸರ್ ಬೀಮರ್ ಭಂಡರಿ ಬೌಲಿಂಗ್ ಬೌಲ್ಸ್ ಬಂಪರ್ ಬೈಕಾಟ್ ಕವರ್ ಕಟ್ ಡ್ರೈವ್ ಫಾಲೋ ಆನ್ ಫಾರ್ವರ್ಡ್ ಶಾರ್ಟ್ ಲೀಗ್ ಫೈನ್ ಲೀಗ್ ಫುಲ್ ಟಾಸ್ ಗೂಗ್ಲಿ ಸೊ ಗೂಗ್ಲಿ ಪದ ತುಂಬ ಸಾರಿ ಕೇಳಿದ್ದಾರೆ ಹ್ಯಾಟ್ರಿಕ್ ಸೊ ಈ ಹ್ಯಾಟ್ರಿಕ್ ಪದನೂ ತುಂಬ ಸಾರಿ ಕೇಳಿದ್ದಾರೆ ಇನಿಂಗ್ಸ್ ಎಲ್ ಬಿ ಡಬ್ಲ್ಯೂ ಲಾಂಗ್ ಲೆಗ್ ಲಂಗ್ ಆಫ್ ಮೀಡ್ ಆನ್ ಮಿಡ್ ಆಫ್ ಮಿಡ್ ವಿಕೆಟ್ ಓವರ್ಸ್ ಪಾಯಿಂಟ್ ಫುಲ್ ಶಾರ್ಟ್ ಲೆಗ್ ಸಿಕ್ಸರ್ ಸಿಲ್ಲಿ ಪಾಯಿಂಟ್ ಸ್ಪಿನ್ನರ್ ಸ್ಟಂಪ್ಡ್ ವಿಕೆಟ್ ಮತ್ತು ರ್ಯಾಕರ್ ನೆಕ್ಸ್ಟ್ ಪಾಯಿಂಟ್ ಬಾಕ್ಸಿಂಗ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಕಟ್ ಕೌಂಟ್ ಡೌನ್ ಡಿಫೆನ್ಸ್ ಹುಕ್ ಜಾಬ್ ಫ್ಲೈ ವೈಟ್ ಫೇದರ್ ವೈಟ್ ನಾಕ್ಔಟ್ಸ್ ರೈಟ್ ವೈಟ್ ಮಿಡ್ಲ್ ವೈಟ್ ಪಂಚ್ ಸೂಪರ್ ಹೆವಿ ವೈಟ್ ಸ್ಟ್ರೈಂಜ್ ಪಂಚ್ ಅಪ್ಪರ್ ಕಟ್ ವೆಲ್ಫರ್ ಕಟ್ ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್ ಚೆಸ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಬಿಷಪ್ ಕಾಸ್ಟ್ಲ ಚೆಕ್ ಚೆಕ್ಮೇಟ್ ಕರ್ಕಾನ್ ಡಿಫೆನ್ಸ್ ಡಬಲ್ ಚೆಕ್ ಗ್ಯಾಮಿಟ್ ಸೊ ಗ್ಯಾಮಿಟ್ ಪದ ತುಂಬ ಸಾರಿ ಕೇಳಿದ್ದಾರೆ ಅದನ್ನು ನೋಟ್ ಮಾಡ್ಕೊಳ್ಳಿ ನೈಟ್ ಪಾನ್ ಕ್ವೀನ್ ರೈ ಲಫ್ ಫೇಜ್ ಮೇಟ್ ಸಿಲಿಕಾನ್ ಡಿಫೆನ್ಸ್ ನೆಕ್ಸ್ಟ್ ಪಾಯಿಂಟ್ ಪಿಲಿಯರ್ಡ್ಸ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಕ್ಯೂನನ್ ಕ್ಯೂ ಬ್ಯಾಕ್ಲೈನ್ ಬೋಲ್ಡಿಂಗ್ ಬ್ರೇಕ್ ಫ್ರೇಮ್ ಇನ್ ಆಫ್ ಜಿಗರ್ ಲಂಗ್ ಜೇನ್ ಪಾರ್ಟ್ ಸ್ಕ್ವಾಚ್ ಶಾರ್ಟ್ ಜರ್ನಿ ಮತ್ತು ಲಾಂಗ್ರೆಸ್ಟ್ ಸ್ಪೈಡರ್ ನೆಕ್ಸ್ಟ್ ಪಾಯಿಂಟ್ ಬ್ರೆಡ್ಸ್ ಕ್ರಿಯೆಯಲ್ಲಿ ಬಳಸುವ ಪದಗಳು ಕಂಟ್ರಾಕ್ಟ್ ಬ್ರಿಡ್ಸ್ ಗ್ರ್ಯಾಂಡ್ ಸ್ಲಾಮ್ ಹಾರ್ಟ್ಸ್ ಲಿಟಲ್ ಸ್ಲಾಮ್ ನೋಟ್ರಮ್ ಪ್ರಿವೋಕ್ ರಬ್ಬರ್ ಸೂಟ್ ಟ್ರಿಕ್ಸ್ ನೆಕ್ಸ್ಟ್ ಪಾಯಿಂಟ್ ಬಿಲ್ಲುಗಾರಿಕೆ ಕ್ರೀಡೆಯಲ್ಲಿ ಬಳಸುವ ಪದಗಳು ಟಾರ್ಗೆಟ್ ಫೀಲ್ಡ್ ಫ್ಲೈಟ್ ಕ್ರಾಸ್ಬೋ ಶೂಟಿಂಗ್ ಬುಲ್ಸೈ ಐ ಸೊ ಈ ಬುಲ್ಸೈ ಐ ಕೂಡ ತುಂಬಾ ಸಾರಿ ಕೇಳಿದ್ದಾರೆ ಸೊ ಪದೇ ಪದೇ ಕೇಳಲಾಗಿರೋ ಪದಗಳನ್ನ ಹಾಗೆ ಹೇಳ್ತಾ ಹೋಗ್ತೀನಿ ಸೊ ನೋಟ್ ಮಾಡ್ಕೊಳ್ಳಿ ನೆಕ್ಸ್ಟ್ ಪಾಯಿಂಟ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಬ್ಯಾಕ್ ಹ್ಯಾಂಡ್ ಕ್ಯಾರಿ ಡಬಲ್ ಹಿಟ್ ರೂಸ್ ಡ್ರಾಪ್ ಕ್ರಾಸ್ ಸಾರಿ ಡ್ರಾಪ್ ಕ್ರಾಸ್ ಕೋರ್ಟ್ ಸೊ ಸ್ನೇಹಿತರೆ ಕ್ರಾಸ್ ಕೋಟ್ ಪದನು ಸಹ ತುಂಬ ಸಾರಿ ಕೇಳಿದ್ದಾರೆ ಕ್ಲಾಶ್ ಸರ್ವಿಸಿ ಸರ್ವಿಂಗ್ ಕ್ರಿಸ್ ಸ್ಮ್ಯಾಸ್ ರಾಂಗ್ ಕೋರ್ಟ್ ನೆಕ್ಸ್ಟ್ ಪಾಯಿಂಟ್ ಬೇಸ್ಬಾಲ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಬ್ಯಾಟರ್ ಬಂಟಿಂಗ್ ಕ್ಯಾಚರ್ ಡೈಮಂಡ್ ಹೋಮ್ ಇನ್ ಇನ್ಫೀಲ್ಡ್ ಔಟ್ಫೀಲ್ಡ್ ಪಿಚ್ ಪಿಚರ್ ಪ್ಲೋಟ್ ಪುಟ್ಔಟ್ ಮತ್ತು ಸ್ಟೈಕ್ ನೆಕ್ಸ್ಟ್ ಪಾಯಿಂಟ್ ಟೆನ್ನಿಸ್ ಕ್ರೀಡೆಯಲ್ಲಿ ಬಳಸುವ ಪದಗಳು ए बैक हाँ क्रा कॉर्ट इको सो एडिटिंग सौपद क्रास् को सर क्या ड्यूफ्रा शार दि लाइन पुट पलटे हाट ओली पोल हैंड ग्रैंड स्लाम याट फैसिंग शारेट स्लैन स्म्या टई ब्रेकर् टाप स्पीन ओली सो स्ने ಎಲ್ಲ ಕ್ರೀಡೆಯಲ್ಲಿ ಸ್ವಲ್ಪ ಪದಗಳು ಸೇಮ್ ಸೇಮ್ ಇರ್ತವೆ ಸೊ ನೀವು ಆಪ್ಷನ್ ಪ್ರಕಾರ ಆನ್ಸರ್ ಹಾಕಬೇಕಾಗತ್ತೆ ಸೊ ಮೊದಲು ಆಪ್ಷನ್ ಚೆಕ್ ಮಾಡಿ ಆಮೇಲೆ ಆನ್ಸರ್ ಹಾಕಿ ನೆಕ್ಸ್ಟ್ ಪಾಯಿಂಟ್ ಶೂಟಿಂಗ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಬ್ಯಾಗ್ ಬುಲ್ಸೈ ಮಾರ್ಕ್ ಮ್ಯಾನ್ಸಿಪ್ ಮಜಲ್ ಫ್ಲಗ್ ಸ್ಕಿಟ್ ನೆಕ್ಸ್ಟ್ ಪಾಯಿಂಟ್ ವಾಲಿಬಾಲ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಫ್ಲಾಕ್ಸಿಂಗ್ ಬೂಸ್ಟರ್ ಡ್ಯೂಸ್ ಡಬ್ಬಿಂಗ್ ಹ್ಯೂ ಲವ್ ಪಾಯಿಂಟ್ ಸ್ಲಿಪ್ಟರ್ ಸ್ಮ್ಯಾಶ್ ಥ್ರೂ ನೆಕ್ಸ್ಟ್ ಪಾಯಿಂಟ್ ಕುದುರೆ ರೇಸ್ ಕ್ರೀಡೆಯಲ್ಲಿ ಬಳಸುವ ಪದಗಳು ಬೆಟ್ಸ್ ಬುಕಿಂಗ್ ಜಾಕಿ ಪೆಂಟರ್ ರೇಸ್ ಕೋರ್ಸ್ ಸ್ಟಿಪ್ಪಲ್ ಚೆಸ್ ನೆಕ್ಸ್ಟ್ ಪಾಯಿಂಟ್ ಪೋಲೋ ಕ್ರೀಡೆಯಲ್ಲಿ ಬಳಸುವ ಪದಗಳು ಬಂಕರ್ ಚಕ್ಕರ್ ಗೋಲ್ಡ್ ಬ್ಯಾಂಡಿ ಕ್ಯಾಶ್ ಮಾಲೆಟ್ ಸಕ್ಸಿಟಿ ಆ್ಯಡರ್ ಅಥವಾ ರ್ಯಾಡರ್ ನೆಕ್ಸ್ಟ್ ಪಾಯಿಂಟ್ ಹಾಕಿ ಕ್ರೀಡೆಯಲ್ಲಿ ಬಳಸುವ ಪದಗಳು ಬಿಲ್ಲಿ ಕ್ಯಾರಿ ಸೆಂಟರ್ ಡಿಫೆಂಡರ್ ಡ್ರಿಬಲ್ ಫ್ರೀ ಹಿಟ್ ಪೌಲ್ ಗೋಲ್ ಕೀಪರ್ ಸೊ ಗೋಲ್ಕೀಪರ್ ಪದನ ಕೇಳಿದ್ದಾರೆ ಗೋಲ್ ಲೈನ್ ಆಫ್ ಸೈಡ್ ಪೆನಾಲ್ಟಿ ಕಾರ್ನರ್ ಸೊ ಈ ಪದನ್ನು ಕೇಳಿದ್ದಾರೆ ಪೆನಾಲ್ಟೋ ಸ್ಟ್ರೋಕ್ ಆಫ್ ಸೈಡ್ ಪುಶ್ ಇನ್ ಸ್ಟಿಕ್ ಸ್ಟ್ರೈಕಿಂಗ್ ಸರ್ಕಲ್ ಟೈ ಬ್ರೇಕರ್ ಟ್ರ್ಯಾಪಿಂಗ್ ಅಂಡರ್ ಕಟಿಂಗ್ ಸಹನ್ ಡೇಟ್ ಸ್ನೇಹಿತರೆ ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೆಕ್ಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಸೊ ಈ ವಿಡಿಯೋ ನೀವು ಇಷ್ಟಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಧನ್ಯವಾದಗಳು